ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸೇವೆ ಹೋಬಳಿಯಲ್ಲಿ ಈ ತಿಂಗಳು ನಡೆಯಬೇಕಾಗಿದ್ದ ಗ್ಯಾರಂಟಿ ಯೋಜನಾ ಸಭೆ ಅಗತ್ಯ ವ್ಯವಸ್ಥೆಗಳಿಲ್ಲದೆ ಇತರ ಸಭೆಗಳಿಗಂತೆ ಸರಿಯಾಗಿ ಜರುಗದೆ ವಿಳಂಬವಾಯಿತು. ಹಿಂದಿನ ಸಭೆಯನ್ನ ಶ್ರವಣಬೆಳಗೊಳ ಹೋಬಳಿಯಲ್ಲಿ ಯಶಸ್ವಿಯಾಗಿ ನಡೆಸಲಾಗಿತ್ತು. ಹಿರಿಸೇವೆ ಹೋಬಳಿಯಲ್ಲಿ ನಡೆಯಬೇಕಾದ ಮುಂದಿನ ಸಭೆಗೆ ಸಂಬಂಧಿಸಿದ ಮಾಹಿತಿ ಸಾರ್ವಜನಿಕರಿಗೆ ಮುಂಚಿತವಾಗಿ ನೀಡಬೇಕಾಗಿತ್ತು. ಗ್ಯಾರಂಟಿ ಯೋಜನೆಗೆ ಸಂಬಂಧಿಸಿದಂತೆ ಸಾರ್ವಜನಿಕರು ತಮ್ಮ ಪ್ರಶ್ನೆಗಳು ಹಾಗೂ ಸಮಸ್ಯೆಗಳನ್ನು ಸಭೆಯಲ್ಲಿ ಚರ್ಚಿಸಲು ಅವಕಾಶವಿತ್ತು. ತಾಲೂಕು ಪಂಚಾಯಿತಿ ಮುಖ್ಯಾಧಿಕಾರಿಗೆ ಸಭೆಗೂ ಮುಂಚಿತವಾಗಿ ಗ್ಯಾರಂಟಿ ಯೋಜನಾ ಅಧ್ಯಕ್ಷರು ಮತ್ತು ಸದಸ್ಯರು ಸಭೆಯ ನಿರ್ವಹಣೆಯ ಬಗ್ಗೆ ಸೂಚಿಸಿದ್ದರೂ ಕೂಡ ಹಿರಿಸೇವೆ ಹೋಬಳಿಯಲ್ಲಿ ಸಭೆ ನಡೆಸಲು ಯಾವುದೇ ವ್ಯವಸ್ಥೆ ಮಾಡಲಾಗಿಲ್ಲ.
ಎಲ್ಲೂ ಕೂಡ ಪ್ರಚಾರ ಆಗಿಲ್ಲ.
ಡೈರೆಕ್ಟರ್ ತಪ್ಪಲ್ಲ ಇದು.
ನಾವು ಅಧಿಕಾರಿಗಳೇ ಕುತ್ಕೊಂಡು ಅಥವಾ ಕಮಿಟಿ ಸದಸ್ಯರುಗಳು ಕುತ್ಕೊಂಡು ಮೀಟಿಂಗ್ ಮಾಡೋದಾದ್ರೆ ಚನ್ನರಾಯಪಟ್ಟಣದಲ್ಲಿ ಪಂಚಾಯತಿ ನಿಮ್ಮ ಆಫೀಸಲ್ಲೇ ಕುತ್ಕೊಂಡು ಮಾಡ್ಬೋದು.
ಪ್ರತಿ ತಿಂಗಳು ಮಾಡ್ತೆಲ್ಲ ಮಾಡ್ಕೋಬೋದು ನಾವು ಅಷ್ಟೇ.
ಈಗ ಯಾರು ಇದು ಮೀಟಿಂಗ್ ಬೇಡ ಅಂತ ಹೇಳಿದ್ರೆ ಸರ್, ಟಾಸ್ ತರ ಮಾಡಿದಂತ ಯಾರು ಹೇಳವ್ರ? ಬೇರೆ ಏನಾದ್ರು ಹೇಳಿದ್ರೆ ಹೇಳಿ ಅಲ್ಲಿ.
ಈಗ ಲೈವ್ ಹೋಗಿದೆ ಅದು.
ಇಲ್ಲ ಸರ್,
ಟಿವಿ, ಫೇಸ್ಬುಕ್ ಎಲ್ಲ ಹೋಯ್ತು.
ಯಾವ ತರ ಮೀಟಿಂಗ್ ಇಲ್ಲ ಕುತ್ಕೊಂಡು ಮಾಡಿ ಅಂತ ನಾವು ಅವ್ರಿಗೆ ಉತ್ತರ ಹೇಳಕ್ಕಾಗಲ್ಲ ನಮ್ಮ ಲೀಡರ್ಗೆ.
ಈ ಘಟನೆ ಗ್ಯಾರಂಟಿ ಯೋಜನಾ ಅಧ್ಯಕ್ಷರು ಹಾಗೂ ಸದಸ್ಯರ ಮಾತಿಗೆ ನಿರ್ಲಕ್ಷ್ಯ ತೋರಿದಂತೆ ಆಗಿದ್ದು, ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಆಡಳಿತ ವೈಫಲ್ಯದಿಂದಾಗಿ ಸಭೆ ಕುಂಠಿತವಾಗಿ ಮುಗಿಯಿತು. ಇದರಿಂದ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ಅಡ್ಡಿಯಾಗಿದ್ದು, ಸಾರ್ವಜನಿಕರು ಹಾಗೂ ಸದಸ್ಯರು ಈ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮೊನ್ನೆ ಬೆಳಗುದ ಕೂಡ ನಡೆದು ತುಂಬ ಚೆನ್ನಾಗಿ ಯಶಸ್ವಿಯಾಗಿತ್ತು. ಇವತ್ತು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಏನಾಗಿದೆ ಅಂದರೆ, ನಾವು ನಮ್ಮ ಮೀಟಿಂಗ್ನಲ್ಲಿ ಹೇಳ್ತಕ್ಕಂಥದ್ದು ಏನಂದರೆ, ಪ್ರತಿ ಒಂದು ವಾರದ ಮುಂಚೆ ಹೋಬಳಿ ಮಟ್ಟದ 6 ಗ್ರಾಮ ಪಂಚಾಯತಿ PDO ಮತ್ತು ಸೆಕ್ರೆಟ್ರಿ ಎಲ್ಲರನ್ನು ಕರೆದು ಮೀಟಿಂಗ್ ಮಾಡಿ, ಸೊ ಅವ್ರಿಗೆ ಎಲ್ಲ ಹೋಬಳಿ ಮಟ್ಟದಲ್ಲಿ ಕನ್ಸರ್ನ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದ್ರ ಸಂಬಂಧಪಟ್ಟಂತೆ 5 ಯೋಜನೆ ಸಂಬಂಧಪಟ್ಟಂತೆ ನೀವು ಅದಕ್ಕೆ ಮಾಹಿತಿ ಕೊಡಬೇಕು. 5 ಯೋಜನೆ ಫಲಾನುಭವಿಗಳು ಯಾರು ಅನುಭವಿಸ್ತಿದ್ದಾರೆ ಅವ್ರನ್ನ ಕರೆದಿಲ್ಲಿ ಆ ಕುಂದುಕೊರತೆ ವಿಚಾರ ಮಾಡಬೇಕು ಅಂತ ಕರೆದು ಎಲ್ಲ ಮಾಡಿದ್ವಿ. ಅದ್ರ ಸಂಬಂಧಪಟ್ಟಂತೆ ಬ್ಯಾನರ್ಸ್ ಹಾಕಬೇಕು, ಜೊತೆಗೆ ಅವರು ಮಾಹಿತಿ ಕೊಡಬೇಕು ಅಂತ ಹೇಳಿದ್ವಿ. ಅದಕ್ಕೆ ಇವರು ಕೂಡ ಒಪ್ಕೊಂಡು ಸೊ ನಮ್ಮ ಕಾರ್ಯಕ್ರಮ ಕರೆದಿದ್ರು. ನಾವು ಇವತ್ತು ಇಲ್ಲಿ ಬಂದು ನೋಡಿದಾಗ ನಾವು 11 ಗಂಟೆಗೆಲ್ಲ ಬಂದಿದ್ದೀವಿ. ಯಾವುದೋ ಒಂದು ಸ್ಕೂಲ್ನಲ್ಲಿ ಅರೇಂಜ್ ಮಾಡಿದ್ದಾರೆ, ಸ್ಟೂಡೆಂಟ್ ಡೆಸ್ಕ್ ಹಾಕಿ ಇಟ್ಟಿದ್ದಾರೆ. ಒಂದು ವೇದಿಕೆ ಎಲ್ಲ ಏನು ವೇದಿಕೆ ದೊಡ್ಡದು ಬೇಡ, ಏನೂ ಕೂಡ ಇಲ್ಲ, ಒಂದು ಬ್ಯಾನರ್ನೂ ಕೂಡ ಹಾಕಿಲ್ಲ, ಒಂದು ವೇದಿಕೆ ಮೈಕ್ ಇಲ್ಲ, ಏನೂ ಕೂಡ. ಸ್ಕೂಲ್ ಸ್ಟೂಡೆಂಟ್ ಥರ ನಮ್ಮನ್ನು ನಿಲ್ಲಿಸಿದ್ದಾರೆ. ಇದು ಪ್ಯೂರ್ಲಿ ಸರ್ಕಾರಿ ಕಾರ್ಯಕ್ರಮ. ಎಲ್ಲೋ ಒಂದು ಕಡೆ ಇವತ್ತು ಇವ್ರು ಮಾಡತಕ್ಕಂಥದ್ದು ನಮ್ಮ ಸಮಿತಿಗೆ ಒಂಥರ ನಮಗೆ ಅವಮಾನ ಮಾಡ್ದಂಗೆ ಆಯ್ತು. ಯಾಕಂದರೆ ಇದು part of the government, Karnataka ಸರ್ಕಾರದ ಮಹಾತ್ಮಾಕಾಂಕ್ಷಿ ಯೋಜನೆ ಇದು. ಇದು ಒಂದು ಒಳ್ಳೆಯ ಇದು ಉದ್ದೇಶ, ನಮ್ಮನ್ನು ಕರೆದಿಲ್ಲ ಸನ್ಮಾನ ಮಾಡಿ ಅಂತಲ್ಲ. ಇದು ಐದು ಯೋಜನೆಗಳು ಇಲ್ಲಿ ಜನರಿಗೆ ತಲುಪ್ತಕ್ಕಂಥ ಯೋಜನೆ ಇದು.
ಇಲ್ಲ ಅಂತ ಹೇಳಿ ಸಾರ್ವಜನಿಕರಿಗೆ ಪ್ರಚಾರ.
ಸರ್, ಸಾರ್ವಜನಿಕ ತಲುಪ್ತಕ್ಕಂಥ ಯೋಜನೆ ಜೊತೆ ಅದು ಕೂಡ ನನ್ನ ಪ್ರಕಾರ ಇಲ್ಲ ಅನಸ್ನ ಅಲ್ಲಿ ನಾವು ಸಾರ್ವಜನಿಕ ಕೇಳ್ತಾ ಇದ್ದೀವಿ. ಇಲ್ಲಿ ಕನ್ಸಲ್ಟ್ 5 ಗ್ರಾಮ ಪಂಚಾಯತ್ PDO secretary ಯಾರೂ ಮಾಹಿತಿನೇ ನೀಡಿಲ್ಲ. ಇವ್ರು ಒಂಥರ ಏನೋ ಒಂಥರ ಕ್ಯಾಶುಯಲ್ ಹಂಗೆ ಇಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗ್ತಾ ಇದೆ, ರೆಸ್ಪಾನ್ಸ್ ಮಾಡ್ತಿಲ್ಲ, ಬೇಕಾಬಿಟ್ಟಿ ಮಾಡ್ತಾಯಿದ್ರೆ. ಈ ಸಂಬಂಧಪಟ್ಟ ನಾವು ಸರ್ಕಾರ ಮುಖ್ಯ ಇವತ್ತು ನಾವು ಪತ್ರ ಬರಿತೀವಿ, ನೀವು ಕ್ರಮ ತಗೊಳ್ಳಿ ಅಂತ. ಯಾಕೆ ನಮ್ಮನ್ನು ಕರೆದು ಇಲ್ಲಿ ನೋಡಿ ಯಾವುದು ಕೂಡ ನಮ್ಮ ಏನೋ ಒಂಥರ ನಮಗೆ ಇಲ್ಲಿ ಒಂಥರ ಅವಮಾನ ಮಾಡ್ದಂಗೆ ಆಯಿತು. ಇದಕ್ಕೆ ನೇರ ಹೊಣೆ ಸದಸ್ಯ ಕಾರ್ಯದರ್ಶಿಗಳು, ತಾಲೂಕ್ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ಸ್ಗಳು ಆಗ್ತಾರೆ. ದಯಮಾಡಿ ಮುಂದೆ ನಡೆಯಕ್ಕೆ ಕೊಡ್ದು. ಹಂಗಾಗಿ ಇವತ್ತು ನಾವು ಇಲ್ಲಿ ಸಭೆಯನ್ನು ನಾವು ಇವತ್ತು ನಾವು ಮಾಡೋದು ಬೇಡ ಅಂತ ತೀರ್ಮಾನ ಮಾಡಿದ್ವಿ. ಇದ್ರ ಜೊತೆಗೆ ನಮ್ಮ ಯಾಕಂದ್ರೆ ಇದು ಉರಿಸೆ ಹೋಬಳಿ ಹೆಡ್ ಕ್ವಾರ್ಟ್ರು, ನಮ್ಮ ಜೊತೆಗೆ ನಮ್ಮ PD ಮಂಜಣ್ಣವರು ಇದ್ದಾರೆ, ನಮ್ಮ KD ಸದಸ್ಯ ಬಾಲಗಂಗಾ ನಮ್ಮ ಗಿರೀಶ್ ಅಣ್ಣ, ಯೋಗೇಶ್ ಅಣ್ಣವರು ಇದ್ದಾರೆ, ಮಾಜಿ ಶ್ರೀಧರಣ್ಣವರು, ಎಲ್ಲ ನಮ್ಮ ನಾಯಕರೆಲ್ಲ ಇದ್ದಾರೆ, ಕಾಂತರಾಜಣ್ಣವರು ಇದ್ದಾರೆ, ಎಲ್ಲ ಇದ್ದಾರೆ. ಯಾಕಂದ್ರೆ ಇದು ಹಿರಿಸಭೆ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಪ್ರತಿಯೊಂದು ನಾಯಕರು ಇದ್ದಾರೆ, ಎಲ್ಲರೂ ಕೂಡ ಕರೆದಿದ್ದೀವಿ. ಕರೆದ್ರು ಕೂಡ ಏನಾಗಿದೆ, ಇಲ್ಲಿ ಬಂದರೆ ನೀನೇನವರಲ್ಲ ನಮ್ಮನ್ನ ಇಲ್ಲಿ ನಾವು 11 ಗಂಟೆಗೆ ಬಂದಿದ್ವಿ, 12 ಗಂಟೆ ಆಫೀಸರ್ಸ್ ಯಾರು ಬಂದಿಲ್ಲ. PDOಗಳು ಸೆಕ್ರೆಟರಿಗಳು ಬೇಕಾ ಬಿಟ್ಟು ಬಂದರು ಬರ್ತಾರೆ, ಹೋದ್ರು ಹೋಗ್ತಾರೆ, ಈ ಥರ ಮಾಡ್ತಾಯಿದ್ದಾರೆ. ಇದು ಸೂಲಿ ಸರ್ಕಾರಿ ಕಾರ್ಯಕ್ರಮ, ಇದ್ರ ಮೇಲೆ ನಾವು ಕ್ರಮ ತಗೋತೀವಿ. ಇವತ್ತು ನಮ್ಮ ಸಮಿತಿಯಿಂದ ಸರ್ಕಾರಕ್ಕೆ ನಾವು ರಿಪೋರ್ಟ್ ಕೊಡ್ತೀವಿ, ಕಂಪ್ಲೇಂಟ್ಸ್ ಮಾಡ್ತೀವಿ ಇವ್ರ ಮೇಲೆ. ಮುಂದೆ ಹಿಂಗೆ ಹಾಕ್ಕೊಡ್ದು ಇವರನ್ನ ಸರ್ಕಾರ ಇವ್ರನ್ನ ಕರೆದು ಅಮಾನತ್ ಮಾಡಬೇಕು ಅಂತ ಕೇಳ್ತೀವಿ.
ಅಮಾನತು ಒತ್ತಾಯಿಸಿ.
ಇವತ್ತು ನಾವು ಇವತ್ತು ಕಾರ್ಯಕ್ರಮ ಮಾಡೋದು ಬೇಡ ಅಂತ ತೀರ್ಮಾನ ಕೈಗೊಂಡಿದ್ದೆ ಮಾಡಿರ್ತೀವಿ.
ಬಹಿಷ್ಕರಿಸ್ತಾ ಇದೀವಿ ಅಂತ ಹೇಳಿ.
ಯಾರು ಮಾತಾಡಿ ನೀವು.
ಎಷ್ಟು ಜನ ಬಂದವ್ರೆ?